ಎಲ್ರಿಗೂ ನಮಸ್ಕಾರ. ನೀವೆಲ್ಲ ಬಂದಿದ್ದೀರಾ ಇವತ್ತು. ನೀವಾಗೆ ಬಂದುಬಿಟ್ಟು ಎಲ್ಲ ಥರದ್ದು ಫೋಟೋಸ್ಗಳನ್ನೆಲ್ಲ ತೆಗೆದುಬಿಟ್ಟು ನಮ್ಮ ಅಸೋಸಿಯೇಷನಲ್ಲಿ ನಾವು ಏನೆಲ್ಲ ಮಾಡ್ತೀವಿ ಅಂತ ನೀವು ಕೇಳ್ತಾ ಇದ್ದೀರಾ. ನಮ್ಮ ಅಸೋಸಿಯೇಷನ್ನು ಸುಮಾರು 75 ವರ್ಷಗಳಿಂದ ಕೆಲಸ ಮಾಡಿಕೊಂಡೆಲ್ಲ ಬಂದಿದೆ. ಆ ಕೆಲಸಗಳನ್ನೆಲ್ಲ ನಾವು ನಮ್ಮ ಅಭಿವೃದ್ಧಿಗೋಸ್ಕರ, ನಮ್ಮ ಇಂಡಸ್ಟ್ರಿಯಲಿಸ್ಟಿಗೆ ಏನೆಲ್ಲ ಪ್ರಾಬ್ಲಮ್ಗಳೆಲ್ಲ ಇದ್ದಾವೆ, ಅದನ್ನೆಲ್ಲ ನಾವು ಸುಧಾರಣೆ ಮಾಡಬೇಕು. ಸಾಕಷ್ಟು ಪ್ರಾಬ್ಲಮ್ಗಳು ನಮಗೆ ಆಗಿದ್ದಾವೆ. ಅದನ್ನೆಲ್ಲ ಮಾಡಬೇಕಂತೇಳಿದರೆ ನಮಗೆ ನಿಮ್ಗಳ ಸಹಕಾರ ನಮಗೆ ಬೇಕೇ ಬೇಕು. ಯಾಕಂದರೆ ನೀವು ಇಲ್ಲಾದರೆ ನಾವೇನು ಮಾಡೋಕ್ಕಾಗಲ್ಲ. ಪೇಪರಲ್ಲಿ ಬಂದರೆ ಮಾತ್ರ ಮೇಲೆ ಶಾಸಕರಾಗಿರ್ಬೋದು ಅಥವಾ ಅಲ್ಲಿಯ ನಮ್ಮ ಮಿನಿಸ್ಟ್ರ್ ಆಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು, ಯಾರಾದರೂ ಕೂಡ ಅದನ್ನು ಗಮನಕ್ಕೆ ತೆಗೆದುಕೊಂಡು ನಮ್ಮ ಈ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿಗೆ ನೀವು ಕೂಡ ಭಾಗಿಯಾದಾಗ ಮಾತ್ರ ಆ ಕಷ್ಟಗಳೆಲ್ಲ ನಿವಾರಣೆ ಆಗ್ತವೆ. ಅದಕ್ಕೆ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಪ್ರತಿ ಒಂದು ತಿಂಗಳಿಗೆ ನಾವು ಒಂದು ಪ್ರೆಸ್ ಕಮಿಟಿಯನ್ನು ತಗೊಂಡೆಲ್ಲ ಮಾಡ್ತೀವಿ. ಅದರಲ್ಲಿ ನಾವೆಲ್ಲ ಏನೆಲ್ಲ ಕೆಲಸಗಳನ್ನೆಲ್ಲ ಮಾಡ್ತೀವಿ, ಅದನ್ನೆಲ್ಲ ನಿಮ್ಮ ಮುಂದೆ ನಾವು ಇಡ್ತೀವಿ. ಏನೇ ತೊಂದರೆಗಳು ಬಂದರೂ ಕೂಡ ಅದು ನಿಮ್ಮ ಮುಖಾಂತರ ಎಲ್ರಿಗೂ ತಲುಪುವ ಹಾಗೆ ನಾವು ಮಾಡಬೇಕಂತ ಒಂದು ನಿರ್ಧಾರ ತಗೊಂಡಿದ್ದೀವಿ. ಆದ್ದರಿಂದ ನೀವುಗಳೆಲ್ಲ ಪ್ರೆಸ್ ಕಮಿಟಿಯವರೆಲ್ಲರೂ ಬರಬೇಕು. ಬಂದುಬಿಟ್ಟು ನಮ್ಮ ಪ್ರಾಬ್ಲಮ್ಗಳನ್ನೆಲ್ಲ ಎಲ್ಲ ಸಹಕಾರ ಕೊಟ್ಟು ಅದು ತೊಂದರೆಗಳನ್ನು ನಿವಾರಣೆ ಮಾಡಲಿಕ್ಕೆ ನೀವು ಕೂಡ ನಮ್ಮ ಜೊತೆಗೂಡಿ ಮಾಡಿದರೆ ಖಂಡಿತ ಹೆಚ್ಚಿನ ಮಟ್ಟದಲ್ಲಿ ನಾವು ಅದರಲ್ಲಿ ಜಯಶೀಲರಾಗ್ತೀವಿ. ಅದಕ್ಕೆ ನಿಮ್ಮನ್ನು ನಾನು ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ನೀವು ಪ್ರತಿ ತಿಂಗಳು ನಾವು ಕರೆದಾಗ ನೀವು ಬಂದುಬಿಟ್ಟು ನಾವು ಏನೆಲ್ಲ ಮಾಡಿದ್ದೀವಿ, ಏನೆಲ್ಲ ಆಗಿದೆ, ಏನೆಲ್ಲ ಮುಂದೆ ಆಗಬೇಕು, ಅದನ್ನೆಲ್ಲ ನಿಮ್ಮ ಮುಂದೆ ನಾವು ಹೇಳ್ತೀವಿ. ಅದನ್ನು ನೀವು ನಿಮ್ಮ ಪೇಪರ್ಗಳಲ್ಲಿ ಎಲ್ಲ ಇದು ಮಾಡಿದರೆ ನಮಗೆ ನೀವು ಪೂರ್ಣ ಸಹಕಾರ ಕೊಟ್ಟಂಗೆ ಆಗುತ್ತೆ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ಇವಾಗ ಮುಗಿಸ್ತಾ ಇದ್ದೀನಿ.
ಸರ್, ಈ ಹಿಂದೆ ಉಪಾಧ್ಯಕ್ಷರಾಗಿದ್ರಿ, ಈಗ ಅಧ್ಯಕ್ಷರಾಗಿದ್ದೀರಾ, ಜವಾಬ್ದಾರಿ ಜಾಸ್ತಿ ಇದೆ.
ಹೌದು, ಹೌದು,
ಸೊ ಹಂಗಾಗಿ ಈಗ ಮುಂದೆ ನಿಮ್ಗೆ ಏನು ಆಗಬೇಕು ಅಂತ ಕೂಡ ಗೊತ್ತಿದೆ.
ಹೌದು.
ಈ ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಸರ್? ಏನೇನು ಕಾರ್ಯ ಕೆಲಸಗಳಾಗಬೇಕು, ಕಾರ್ಯಗಳಾಗಬೇಕು ನಿಮ್ಗೆ ಗೊತ್ತಿದೆ ಈಗ.
ಈಗ ನಮ್ಮ ಮುಂದಿನ ಅಧ್ಯಕ್ಷರು, ಹಿಂದೆ ನಮಗೆ ಇರೋ ಅಧ್ಯಕ್ಷರು ಆವಾಗ ಏನಂತೇಳಿದರೆ ನಮ್ಮ KCOEI ಅಂತ ಇದೆ, ಅದನ್ನೆಲ್ಲ ಮಾಡಿ ಎಲ್ಲ ಮುಗಿಸಿದ್ದಾರೆ. ಆದರೆ ಅದರ ಒಳಗಡೆ ಉಂಟಲ್ಲ, ನಾವು ಮಿಷನರಿಗಳನ್ನೆಲ್ಲ ಹಾಕಬೇಕು. ಆಮೇಲೆ ಈ ಸ್ಕಿಲ್ ಸೆಂಟರ್ ಅಂತ ಒಂದಿದೆ, ಅದರಲ್ಲಿ ಇನೋವೇಷನ್ ಅಂತ ಇದೆ, ಎಲ್ಲ ಸಾಕಷ್ಟು ಕೆಲವು ಕಾರ್ಯಕ್ರಮಗಳನ್ನೆಲ್ಲ ನಾವು ಮಾಡಬೇಕಾಗಿದೆ. ಅದು ನಮ್ಮ ಪ್ಯಾನಲ್ ಚೇರ್ಮನ್ ಆಗಿರುವ ಪೃಥ್ವಿರಾಜ್ ಮುಖಾಂತರ ನಾವು ಅದನ್ನು ಮಾಡ್ತಾ ಇದ್ದೀವಿ. ಅದನ್ನು ನೀವು ಅದನ್ನು ಕೂಡ ಸಹಕಾರ ಕೊಟ್ಟಲ್ಲಿ ಅದು ಗೌರ್ಮೆಂಟ್ ಹತ್ರ ನೀವು ಹೋಗಿ ಸರ್ಕಾರದ ಜೊತೆ ನೀವು ಇದನ್ನೆಲ್ಲ ನೀವು ಪೇಪರಲ್ಲಿ ಹಾಕಿದಲ್ಲಿ ಎಲ್ಲ ಥರದ ಕೆಲಸಗಳು ಮಾಡಲಿಕ್ಕೆ ಆಗ್ತದೆ. ಹಾಗೆಯೇ ಲೇಬರ್ ಪ್ರಾಬ್ಲಮ್ ಇದೆ ನಮಗೆ, ಆಮೇಲೆ ಈ ಖಾತಾ ಪ್ರಾಬ್ಲಮ್ ಇದೆ. ಹಾಗೆಯೇ ಈ ಜಾಗದಲ್ಲಿ ನಮಗೆ ಏನಂದರೆ KADB ಮತ್ತು KSSIDCಯಿಂದ ಸಾಕಷ್ಟು ನಮಗೆ ಜಾಗಗಳು ಸಿಗಬೇಕಾಗಿದೆ. ಯಾಕಂದರೆ ನಾವು ಮತ್ಪುನಃ ಎಕ್ಸ್ಪ್ಯಾನ್ಷನ್ಸ್ಗಳನ್ನೆಲ್ಲ ಮಾಡಬೇಕಂತ ಹೇಳಿದರೆ ನಮಗೆ ನಿಮ್ಗಳ ಸಹಕಾರನೂ ಬೇಕು. ನಾವು ಕೂಡ ಅವ್ರ ಹತ್ರ ಹೋಗಿ ಮಾತಾಡ್ತೀವಿ, ಎಲ್ಲ ಮಾಡ್ತೀವಿ. ಎಲ್ಲರೂ ಒಟ್ಟಿಗೆ ಮಾಡಿದಾಗ ಮಾತ್ರ ಇದು ಸಾಧ್ಯ. ಆದ್ದರಿಂದ ನೀವು ಇದನ್ನು ಪೇಪರ್ಗಳೆಲ್ಲ ಹಾಕಿ ಏನೆಲ್ಲ ತೊಂದರೆಗಳು ನಮ್ಮ ಇದಕ್ಕೆ ಇದೆ ಅಂದರೆ ಪೊಲ್ಯೂಷನ್ ಕಂಟ್ರೋಲ್ ಕೂಡ ಇದೆ, ಸಾಕಷ್ಟು ಪ್ರಾಬ್ಲಮ್ ಇದೆ. That is red category ಇಂಡಸ್ಟ್ರಿಯವರಿಗಂತೂ ತುಂಬ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ, ಗ್ರೀನ್ ಕ್ಯಾಟಗರಿಯವರು ಕೂಡ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ. ಈ ಪ್ರಾಬ್ಲಮ್ಗಳೆಲ್ಲ ನಿವಾರಣೆ ಆಗಿ ಒಳ್ಳೆ ರೀತಿಯಲ್ಲಿ ನಮ್ಮ ಇಂಡಸ್ಟ್ರಿಗಳು ನಡಿಬೇಕಂತ ಹೇಳಿದರೆ ನಿಮ್ಗಳ ಸಹಕಾರ ಮತ್ತೊಮ್ಮೆ ನಾನು ಹೇಳ್ತೀನಿ ಬೇಕೇ ಬೇಕು. ನೀವಿದ್ರೇ ನಾವು ಮುಂದೆ ಹೋಗಲಿಕ್ಕೆ ಸಾಧ್ಯ. ಆಮೇಲೆ ನಮ್ಮ ಇಂಡಸ್ಟ್ರಿಗೆ, ಸಣ್ಣ ಕೈಗಾರಿಕೆಗಳಿಗೆ ಸಾಕಷ್ಟು ಸಹಾಯ ಮಾಡಲಿಕ್ಕೂ ಕೂಡ ನಿಮ್ಮಿಂದ ಆಗುತ್ತೆ ಅಂತ ಒಂದು ಭರವಸೆ ನನಗೆ ಇದೆ. ಆ ಭರವಸೆಗೆ ತಕ್ಕದಾಗಿ ನೀವೆಲ್ಲ ನಮಗೆ ಪೂರ್ಣ ಸಹಕಾರ ಕೊಡ್ತೀರಾ ಅಂತ ತಿಳ್ಕೊಂಡು ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಇನ್ನೊಂದು,
ಸರ್, ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಏನಾದರೂ ಮನವಿ ಮಾಡಬೇಕು ಅಂದರೆ ಏನು ಮಾಡ್ತೀರಾ ಸರ್ ಸರ್ಕಾರಕ್ಕೆ?
ಈಗ ನಮಗೆ ಏನಾಗಿದೆ ಅಂತ ಹೇಳಿದರೆ ಕೆಲವು ಕ್ಯಾಬಿನೆಟ್ ಮಿನಿಸ್ಟರ್ಗಳನ್ನೆಲ್ಲ ನಾವು ಮೀಟ್ ಮಾಡಬೇಕಾಗಿದೆ. ಯಾಕಂದರೆ ಈ ಮನವಿಗಳನ್ನೆಲ್ಲ ನಾವು ರೈಟಿಂಗಲ್ಲಿ ಕೊಟ್ಟು ಅವರನ್ನು ಭೇಟಿಯಾಗಿ ನಾವು ನಮ್ಮ ತೊಂದರೆಗಳನ್ನೆಲ್ಲ ಅವರ ಹತ್ರ ನಾವು ಹೇಳಿದ್ದೀವಿ. ಈಗಾಗಲೇ ನಾವು 2-3 ಫಂಕ್ಷನ್ಗಳನ್ನೆಲ್ಲ ಮಾಡಿದ್ದೀವಿ. ಅದರಲ್ಲಿ ನಮ್ಮ ಚೀಫ್ ಮಿನಿಸ್ಟರ್ ಆಗಿರುವ ನಮ್ಮ ಸಿದ್ದರಾಮಯ್ಯನವರು ಅವರು ಕೂಡ ಬಂದಿದ್ದಾರೆ. ಅವರು ಬಂದು ನಮಗೆ ಏನಂತಂದರೆ ಭಾಷೆ ಕೊಟ್ಟಿದ್ದಾರೆ, ಖಂಡಿತ ನಾವು ಅದನ್ನೆಲ್ಲ ಮಾಡೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆಯೇ ನಮ್ಮ DCM ಅವರು ಕೂಡ ನಮಗೆ ಕೊಟ್ಟಿದ್ದಾರೆ, ಖಂಡಿತ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ ಅವರು. ಸ್ಯಾಟರ್ಡೆ ಆಗಿತ್ತು, ಲಾಸ್ಟ್ ಸ್ಯಾಟರ್ಡೆ, ಅದರಲ್ಲಿ ಬಂದು ಎಲ್ಲ ಹೇಳಿದ್ದಾರೆ ಹೆಚ್ಚಿನ ಕೆಲಸಗಳೆಲ್ಲ ನಾವು ಮಾಡ್ತೀವಿ ಅಂತ. ಆದರೆ ಅವರು ಒಂದು ಮಾತು ಹೇಳಿದರು ನಮಗೆ, ನೀವೆಲ್ಲ ಮಿನಿಸ್ಟರ್ಗಳನ್ನೆಲ್ಲ ಮೀಟ್ ಮಾಡಿಬಿಟ್ಟು ಹೇಳಿದರೆ ಮಾತ್ರ ನಿಮ್ಮ ಕೆಲವು ಪ್ರಾಬ್ಲಮ್ಗಳು ಏನೆಲ್ಲ ಇದ್ದಾವೆ, ಅದು KADB ಇರ್ಬೋದು, ಪೊಲ್ಯೂಷನ್ ಕಂಟ್ರೋಲ್ ಇರ್ಬೋದು, ಆಮೇಲೆ ಈ ಖಾತಾ ಇರ್ಬೋದು, ಸಂದರ್ಭ ಸಹಿತವಾಗಿ ಅದನ್ನು ಹೋಗಿಬಿಟ್ಟು ನೀವು ನಿಮ್ಮ ಮನವಿಯನ್ನು ಅವರಿಗೆ ಕೂಡ ಹೇಳಿದರೆ ಕ್ಯಾಬಿನೆಟ್ಟಲ್ಲಿ ನಾವು ಅದನ್ನು ಪಾಸ್ ಮಾಡಿಬಿಟ್ಟು ನಿಮ್ಮ ಲೇಬರ್ ಪ್ರಾಬ್ಲಮ್ ಆಗಲಿ, ಈ ಖಾತಾ ಆಗಲಿ, ಎಲ್ಲ ಥರದ ತೊಂದರೆಗಳನ್ನೆಲ್ಲ ನಾವು ನಿವಾರಣೆ ಮಾಡ್ತೀವಿ ಅಂತ ನಮಗೆ ಅವರು ಹೇಳಿದ್ದಾರೆ. ಆ ಒಂದು ಇದರಿಂದ ನಾವು ಏನಂತ ಹೇಳಿದರೆ ಈಗ ನಾವು ಆ ಕಾರ್ಯರೂಪಕ್ಕೆ ತರಬೇಕಾಗಿದ್ರೆ ಈಗಾಗಲೇ ನಾವು ಹೊಸದಾಗಿ ಈಗ ಬಂದಿದ್ದೀವಿ ಅಷ್ಟೇ. ಬಂದ ಮೇಲೆ ನಾವು ಏನೆಲ್ಲ ಮಾಡಬೇಕಂತ ಪತ್ರದ ಮುಖಾಂತರ ಅವರಿಗೆಲ್ಲ ನಾವು ತಿಳಿಸ್ತೀವಿ. ಖಂಡಿತ ನಮಗೆ ಆಗುತ್ತೆ. ದಯವಿಟ್ಟು ನಿಮ್ಮ ಸಹಕಾರ ಕೂಡ ಇರಲಿ.